UTV news में स्वागत है आप सभी दर्शकों का। मैं आपके साथ मोहम्मद यूसुफ।
ಮುಖ್ಯಮಂತ್ರಿ ಆಗ್ತಾನ. ನಾ ಏನಾರ ಆದ್ರ ಪಾಕಿಸ್ತಾನ ಪರ ಘೋಷಣೆ ಕೊಟ್ರೆ ಅಲ್ಲೇ ಡಮ್, ನೋ ಚೇಂಜ್, ಅಲ್ಲೇ ಎನ್ಕೌಂಟ್ರ್, ಕಲಾಸ್. ಪಾಕಿಸ್ತಾನ ಆ ಅನ್ನೋದ್ರಾಗೆ ಡಮ್ ಕಲಾಸ್ ಬಾಯಾಗೆ. ಯಾರು ಹಿಂದೂ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಮಾಡಿದ್ರೆ ಅವ್ರ ಮನೆ ಕಲಾಸ್, ಬುಲ್ಡೋಜರ್. ಉತ್ತರ ಪ್ರದೇಶ ಬುಲ್ಡೋಜರ, ಕರ್ನಾಟಕದಾಗ ಬುಲ್ಡೋಜರ್ ಚಾಲು ಮಾಡ್ಲೇ ಬೇಡ. ನಾ ಮುಖ್ಯಮಂತ್ರಿ ಆಗ್ಬೇಕು ಬೇಡ, ಬುಲ್ಡೋಜರ್ ಚಾಲು ಮಾಡ್ಬೇಕು ಬೇಡ, ಎನ್ಕೌಂಟರ್ ಮಾಡ್ಬೇಕು ಬೇಡ, ಹಿಂದೂಗಳ ರಕ್ಷಣೆ ಮಾಡ್ಬೇಕು ಬೇಡ. ಹಂಗಾದ್ರೆ ನೀವೆಲ್ಲ ನರೇಂದ್ರ ಮೋದಿ ಓಟ್ ಹಾಕಿದ್ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಾವು ಜಗಳಾಡಿ ಜಗಳಾಡಿ ಭಾರತ ಹಿಂಗಾಗ್ಯದ. ನಾನು ನನ್ನ ಧರ್ಮದ ರಕ್ಷಣೆಗಾಗಿ, ನನ್ನ ದೇಶದ ರಕ್ಷಣೆಗಾಗಿ ಇವತ್ತು ನರೇಂದ್ರ ಮೋದಿ ಅವ್ರನ್ನ ಆರಿಸಿ ಕಳಿಸ್ಬೇಕಾದದ್ದು ನನ್ನ ಧರ್ಮ. ಹೊರಗೆ ಬರ್ಬೇಕು, ಯಾರ್ಯಾರು ಮನೆ ಕೂತಿರಲ್ಲ ನೀವು. ಅಪ್ಪ ಒಂದು ಪಾರ್ಟಿ, ಮಗ ಒಂದು ಪಾರ್ಟಿ. ಹಾ ಹೋಗೋದಿದ್ರೆ ಎಲ್ಲರೂ ಕೂಡ ಹೋಗ್ಬೇಕು. ಎಂ ಎಲ್ ಎ ಉಳಿಬೇಕು, ಮಗ ಕಾಂಗ್ರೆಸ್ಗೆ ಸೇರ್ಪಡೆ, ಅಪ್ಪ ಮನೆಯಲ್ಲಿ ಆರಾಮಿಲ್ಲ. ನಾನು ಶಿವರಾಮ್ ಹೆಬ್ಬಾರ್ ಇಬ್ರು ದೋಸ್ತರೇ. ಅವ್ರು ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷರಿದ್ರು, ನಾ ಬಿಜಾಪುರ ಜಿಲ್ಲಾಧ್ಯಕ್ಷ ಇದ್ದೆ. ನಾ ಶಿವರಾಮ್ ಹೆಬ್ಬಾರ್ ಅವ್ರಿಗೆ ಕೇಳಕ್ ಬಯಸ್ತಾ ಇದ್ದೀನಿ, ಇವತ್ತು ದೇಶದ ಮುಂದೆ ಏನಿದೆ ಪ್ರಶ್ನೆ? ನರೇಂದ್ರ ಮೋದಿ ಅವರು ಬರಲಿಲ್ಲ ಅಂದ್ರೆ ದೇಶ ಏನಾಗ್ತದೆ? ಯಾವ ಪುಣ್ಯಾತ್ಮ ಐದು ನೂರು ವರ್ಷದಿಂದ ಸ- ಲಕ್ಷಾಂತರ ಸಾಧು ಸಂತರು, ಕಾರ್ಯಸೇವಕರು, ಹಿಂದೂ ಕಾರ್ಯಕರ್ತರು ಅಯೋಧ್ಯೆ ರಾಮ ಮಂದಿರ ಆಗ್ಬೇಕಂತೇಳಿ ಒಂದು ದೊಡ್ಡ ಸಂಘರ್ಷ ತಪಸ್ಸಿ ದೇಶದಲ್ಲಿ ನಡೀತು ಬಂಧುಗಳೇ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।